ಹಾಂ ಸರ್. ಸರ್, ಈಗ ಇದು ಈ ಹೋರಿ ಎಲ್ಲೆಲ್ಲಿ ಯಾವ್ಯಾವ ಕಣದಾಗ ಆಡೈತೆ ಸರ್ ಈಗ ಇಲ್ಲಿವರೆಗೆ?
ಇದು sir Haragavalli, Shikaripura, speed with action, ಒಳ್ಳೆ ಚೆನ್ನಾಗಿ ಹಬ್ಬ ಮಾಡುತ್ತೆ ಸರ್ ಇದು.
ಹಾಂ sir. ಹ್ಮ್ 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 ಸರ್, ಅಂದ್ರೆ ಪ್ರೈಸ್ ಎಲ್ಲ ಯಾವ್ಯಾವ ಥರ ಹೊಡೆದ ಸರ್ ಈಗ?
ಬಹಳ ಪ್ರೈಸ್ಗಿಂತ ಜಾಸ್ತಿ ನಾವು ಇದು ಮಾಡಿಲ್ಲ ಸರ್, ಫ್ಯಾನ್ಸು.
ಓಹೋ, ಪ್ರೈಸೇ ನಿಮಗೆ ಇಂಪಾರ್ಟೆಂಟ್ ಅಲ್ಲ, ಒಂದು ಕ್ರೇಜ್ ಅಷ್ಟೇ.
ಇದು ಈ ಪ್ರೈಸ್ ಏನ್ ಇಂಪಾರ್ಟೆಂಟ್ ಅಲ್ಲ, ಒಂದು ಕ್ರೇಜು.
ಹಾಂ ಸರ್.
ನಾವು ಖರ್ಚು ಹಬ್ಬದಲ್ಲಿ ಖರ್ಚು ಮಾಡೋ ದುಡ್ಡೇನು ಪ್ರೈಸ್ ಗಳಸಕ್ಕಾಗಲ್ಲ.
ಹಾಂ.
ಹಾಕಿದ್ರದಕ್ಕೆ ಮೋಸ ಇಲ್ಲ ಅಂತಂದೇಳಿ ಹಾಕಿದ್ವಿ.
ಹ್ಮ್
ಇದಕ್ಕೂ ಹಂಗೆ ಅಂದಿದ್ರು, ಇದಕ್ಕೇನ್ ದುಡ್ಡು ಇಷ್ಟ ಹಾಕಿದಾರೆ, ದುಡ್ಡಿಗೆ ಬೆಲೆ ಇತ್ತು ಇಲ್ಲ ಅಂತ.
ಹ್ಮ್
ಇವತ್ತು ಅದು ಹೇಳ್ಬಾರ್ದು, ಬೆಲೆ ಕಟ್ಟಬಾರ್ದು ಬಸವಣ್ಣಗೆ.
ಹೌದು.
ಕೇಳ್ತಾರೆ ನೀವೇನ್ ರೇಟಿಗೆ ಕೊಡ್ತೀರಾ ಹೇಳು ಹೇಳು ಅಂತ.
ಹಾಂ ಸರ್.
ಬಟ್ ನಾವು ಕೊಡೋ ಇದ್ರಲ್ಲಿಲ್ಲ.
ಹ್ಮ್ ಹ್ಮ್
ನಾವು ಸಾಕ್ಬೇಕು, ಅವು ಸುಖವಾಗಿರ್ಬೇಕು, ನಮ್ಮ ಹತ್ರ ಇರೋಷ್ಟು ದಿನ ಸುಖವಾಗಿರ್ಬೇಕು. ನಮಗೆ ಎಷ್ಟು ಖುಷಿ ಕೊಡ್ತಾವೋ ನಾವು ಅವನ್ನ ಅಷ್ಟು ಖುಷಿಲಿ ನೋಡ್ಕೊಂಬೇಕು ಅನ್ನೋದು ನಮ್ಮ ಆಸೆ.
ಹಾಂ ಸರ್. ಹಾಂ ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಸ್ವಲ್ಪ ನಮ್ಮ ವೀಕ್ಷಕರಿಗೆ ನಿಮ್ಮದು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಕುಮಾರ್ ಅಂತಂದೇಳಿ.
ಹಾಂ ಸರ್.
ಇಲ್ಲೇ ಗಂಗನಕಟ್ಟೆ ಕ್ರಾಸು, Davanagere district, Davanagere taluk.
ಹಾಂ ಸರ್. ಹಾಂ ಸರ್.
ಇಲ್ಲಿ ಮದುವೆ ಆಗಿ ಇಲ್ಲೇ ವಾಸವಾಗಿದ್ದೇನೆ ಸರ್.
ಹಾಂ ಸರ್.
ಪ್ರಾಪರ್ ಬಂದ್ಬಿಟ್ಟು ನಮ್ಮದು ಮಲ್ಗಿನಹಳ್ಳಿ, ಹೊನ್ನಾಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು.
ಹಾಂ ಹಾಂ ಸರ್.
ಅಲ್ಲಿ ನಮ್ಮ ಪ್ರಾಪರು ಅಲ್ಲೇನೆ ಸರ್.
ಪ್ರಾಪರ್ ನಿಮ್ದು ಅಲ್ಲೇನೆ ಸರ್. ಈಗ ನಾವು ವಿಶೇಷವಾಗಿ ಡೈರಿ ಫಾರ್ಮ್ ಅಂದ್ರೆ HF ಹಸುಗಳು ಮತ್ತೆ ಈ ತರ ಅತಿ ಹೆಚ್ಚು ಹಾಲು ಬರುವಂತ ಹಸುಗಳನ್ನ ಜಾಸ್ತಿ ಸಾಕಂತದ್ನ ನಾವು ಸುಮಾರು ದಿನದಿಂದ ನೋಡ್ಕೊಂತ ಬಂದಿದೀವಿ. ಸೊ ಹಸುಗಳನ್ನೇನ್ ಸಾಕ್ತಾ ಇದೀರಲ್ಲ, ಈ ಹಸುಗಳು ಬಂದು ಎಲ್ಲ ಜವಾರಿ, ಅದ್ರಾಗೂ ಎಲ್ಲ ಹೋರಿಗಳನ್ನ ಅದನ್ನೆಲ್ಲ ಸಾಕ್ತಾ ಇದೀರಿ. ಏನ್ ಸರ್ ನಿಮ್ದು ಈ ಒಂದು ಡೈರಿ ಫಾರ್ಮ್ ನ ವಿಶೇಷತೆ ಏನು?
ಸರ್, ನನಗೆ ಹೋರಿ ಹಬ್ಬ ಅನ್ನೋದೊಂದು ಕ್ರೇಜು, ಹುಚ್ಚು.
ಹಾಂ ಸರ್.
ನಾನು ಚಿಕ್ಕವನಿದ್ದಾಳಿಂದನೂ ಅದು ಒಂದು ಕ್ರೇಜ್ ರಕ್ತಗತವಾಗೇ ಬಂದಿದೆ.
ಹಾಂ ಸರ್.
ನಮ್ಮ ತಂದೆ ತಾಯಿ ಆಗ್ಲಿ, ನಮ್ಮ ಚಿಕ್ಕಪ್ಪಂದಿರು, ಮಾವಂದಿರು ಎಲ್ಲರೂ ಭಾರಿ ಇಷ್ಟ ಹೋರಿ ಹಬ್ಬ ಅಂದ್ರೆ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಅವರೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ, ಬೇಸಾಯ ಮಾಡೋ ಹೋರಿನ ತಗೊಂಬಂದು ಹಬ್ಬ ಮಾಡ್ತಾ ಇದ್ರು.
ಹಾಂ ಸರ್. ಹಾಂ ಸರ್.
ಬಟ್ ನಾನು ಒಂಥರ ಡಿಫ್ರೆಂಟು.
ಹಾಂ ಸರ್.
ಏನು ಅಂತಂದ್ರೆ, ಹೋರಿ ಹಬ್ಬಕ್ಕೋಸ್ಕರ ಹೋರಿ ಕಟ್ಟಿ ಹೋರಿ ಹಬ್ಬ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ನನ್ನಲ್ಲಿ ನಾನಾ ರೀತಿಯ ಹೋರಿಗಳು ಇದಾವೆ.
ಹಾಂ ಸರ್.
ಮೊದಲನೇದಾಗಿ ನಮಗೆ ಇದೆಲ್ಲ ಹುಚ್ಚು. ನಾವ್ ಹೆಂಗೆ ಅಂತಂದ್ರೆ, ಮನೆಯಲ್ಲಿ ಅಪ್ಪಂದ್ರು ಅವರೆಲ್ಲ ಬೇಸಾಯ ಮಾಡೋ ಹೋರಿಯಲ್ಲಿ ಹಬ್ಬ ಮಾಡೋರು. ನಮಗೆ ಆ ತರ ಇದಿರ್ತಿರ್ಲಿಲ್ಲ.
ಹಾಂ ಸರ್.
ನಾವು ಊರ್ ಊರ್ ಮೇಲೆ ಹಾಕೊಂಡ್ ಹೋಗೋದು ಆ ತರ. ನಾವು ಚಿಕ್ಕನಿಂದಿದ್ದಾಳೆ 100 ರೂಪಾಯಿ 200 ರೂಪಾಯಿ ಕಲೆಕ್ಟ್ ಮಾಡಿ 8,000 11,000ಕ್ಕೆಲ್ಲ ಹೋರಿ ತಗೊಂಡ್ ಬಂದ್ವಿ.
ಹಾಂ ಸರ್.
ಒಂದ್ ವರ್ಷಕ್ಕೆ ಒಂದ್ ಹೋರಿ ತಗೊಂಡ್ ಬಂದ್ರೆ, ಗಿಡ್ಡನ್ ತಗೊಂಬಂದ್ರೆ ಅದು ಗುಡ್ಡ ಕಾಣೋದು. ಹೋರಿ ಹಬ್ಬ ಬಿಟ್ಟಿವಿ ಅಂದ್ರೆ ಗುಡ್ಡ ಕಾಣೋದು.
ಹಾಂ ಸರ್.
ಗುಡ್ಡ ಕಂಡು ಅದನ್ನ ಹುಡ್ಕಕ್ 6-6 ತಿಂಗ್ಳುಗಟ್ಲೆ ನಾವು ಸತತ ಪ್ರಯತ್ನ ಮಾಡ್ತಾ ಇದ್ವಿ. ಈ ತರದ್ನ ಒಂದ್ 3-4 ವರ್ಷ ಮಾಡಿದ್ವಿ ನಮ್ಮ ಮಾವರು ನಾವು ಸೇರ್ಕೊಂಡು.
ಹಾಂ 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 ಸರ್.
ಅದು ಇದಾಗ್ಲಿಲ್ಲ. ಆಮೇಲೆ ತಮಿಳ್ನಾಡು ಹೋರಿ ಅಂತಂದ್ರೆ ತುಂಬಾ ಇಷ್ಟ, ಭಾರಿ ಹಬ್ಬ ಮಾಡ್ತವೆ ಅಂತಂದ್ರೆ ಹೇಳಿ ತಮಿಳ್ನಾಡಿಂದ ಒಂದ್ ಹೋರಿ ತಗೊಂಡ್ ಬಂದ್ವಿ, ಎರಡಲ್ ಕರ.
ಹಾಂ ಸರ್.
ಹೋರಿ ಹಬ್ಬ ಇತಿಹಾಸದಲ್ಲಿ ಚಿನ್ನಾಟ ಚೆಲುವ ಅನ್ನೋದು ಒಂದು ಹೆಸರಾಂತ ಹೋರಿ.
ಹಾಂ ಸರ್.
ಆ ಕರು ತಗೊಂಬಂದಾಗ ನಮಗೆ ಆ ಕರು ನಮಗೆ ಒಂದು ರೋಡ್ ಕಿಂಗ್ ಅಂತಂದೇಳಿ ಒಂದ್ ಹೆಸರಿಟ್ಟು ಹಬ್ಬ ಮಾಡಿದೀವಿ.
ಹಾಂ ಸರ್.
ಅದಕ್ಕೆ ಆ ಕರುಗೆ ಮರಿ ಚಿನ್ನಾಟ ಚೆಲುವ ಅಂತಂದೇಳಿ ಹಬ್ಬದಲ್ಲಿ, ಬ್ಯಾಡಗಿ ಹಬ್ಬದಲ್ಲಿ, ಅದರಲ್ಲಿ ಎಲ್ಲಾ ಪೈಲ್ವಾನ್ರು ಬಂದು ಹೋರಿ ಕೊಡ್ತೀರಾ ಹೋರಿ ಕೊಡ್ತೀರಾ ಅನ್ನೋರು.
ಹಾಂ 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 ಸರ್. ಹಾಂ ಸರ್. ಹಾಂ ಸರ್.
ಅಲ್ಲಿಂದ ಹುಟ್ಟು ಸರ್. ಅದನ್ನ ಒಂದ್ ವರ್ಷ ಹಬ್ಬ ಮಾಡಿದ್ವಿ. ಎಲ್ಲಾ ಕಡೆ ಹೋದಲ್ಲೆಲ್ಲ first prize, second prize, third prize. ಅವಾಗೆಲ್ಲ ಗಾಡ್ರೇಜ್ ಬೀರು ಇವೆಲ್ಲ ಥರ್ಡ್ ಪ್ರೈಜು, TV stand ಈ ತರದ್ದೆಲ್ಲ ಇದು.
ಹಾಂ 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 ಸರ್.
ಇವತ್ತಿನ ಹಬ್ಬದಲ್ಲಿ ಬಂಪರ್ ಅಂದ್ರೆ ಬೈಕು ಈ ತರದ್ದೆಲ್ಲ ಐತೆ.
ಹೌದೌದು ಸರ್.
ಅವಾಗ ಗಾಡ್ರೇಜ್ ಬೀರ್ ತರ ಖುಷಿ ಬೇರೆ, ಇವಾಗ ಬಂಪರ್ ತಂದ್ರ ಆ ಖುಷಿ ಸಿಗಲ್ಲ.
ಹಾಂ ಹಾಂ ಹಾಂ
ಬಟ್ ಆ ತರ ಹುಚ್ಚತ್ತಿದ್ದು ನಮ್ಗೆ. ಅದೇ ತರ ಅದು ಆ ಹೋರಿ ನೆಕ್ಸ್ಟ್ ಇಯರ್ ಅಲ್ಲೇ ಒಂದ್ ಹಬ್ಬ ಮಾಡಕು ಅಂತಂದ್ ಹೇಳ್ದಾಗ ಕಾಲ್ ಮುರ್ಕೊಂಡ್ ಸತ್ಬಿಡ್ತು.
ಹಾಂ ಸರ್. ಹಾಂ ಸರ್. ಹಾಂ, ಎಲ್ಲಿ ಆಟದಲ್ಲಿ?
ಅದ್ ಆ ಆಟದಲ್ಲೇ ಮಾದೇನಹಳ್ಳಿ ಅಂತಂದೇಳಿ ನಮ್ಮ ತಾಲೂಕಲ್ಲೇ, ಹೊನ್ನಾಳಿ ತಾಲೂಕಲ್ಲಿ.
ಹಾಂ ಸರ್.
ಅಲ್ಲಿಂದ ನಮಗೆ ಆ ತರದ್ದು ಅದ್ರದ್ದು ಸವಿ ನೆನಪಿಗೆ ಒಂದು ಅದೇ ತರದ್ ಹೋರಿ ತರ್ಬೇಕು ಅನ್ನೋದು ನಮ್ಮ ಮಾವಾರಿದ್ರು ಮಂಜಪ್ಪ ಅಂತಂದೇಳಿ.
ಹಾಂ ಸರ್.
ಅವರು ನಾವು ಸೇರ್ಕೊಂಡು, ನಮ್ಮ ತಮ್ಮರು ಅವರು ಎಲ್ಲ ಸೇರ್ಕೊಂಡು ಅದೇ ತರದ್ದು ಒಂದು ಮತ್ತೊಂದು ಹೋರಿ ತಗೊಂಡ್ ಬಂದ್ವಿ.
ಹಾಂ ಸರ್.
ಅದನ್ನ ಸತತವಾಗಿ ಒಂದ್ 7-8 ವರ್ಷಗಳ ಕಾಲ ಅದ್ರಲ್ಲಿ ಹಬ್ಬ ಮಾಡಿದೀವಿ.
ಹಾಂ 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 ಸರ್.
ಅದ್ರ ಅದೇ ತರ ಇರ್ಬೇಕು ಅಂತಂದೇಳಿ ಅದೇ ಇದ್ರದ್ದ ಅದನ್ನ ರೀಸೆಂಟ್ ಆಗಿ ಇದನ್ ಮಾಡಿದ್ರು.
ಹಾಂ ಹಾಂ.
ಆಮೇಲೆ ಅದಿದ್ರು ಸಹ ಆ ಹೋರಿ ಸರ್. ಇದು ಬಂದು ರೋಡ್ ಕಿಂಗ್ ಸಾಮ್ರಾಜ್ಯದ ದಾವಣಗೆರೆ ಡಾನ್ ಅಂತಂದೇಳಿ,
ರೋಡ್ ಕಿಂಗ್ ಸಾಮ್ರಾಜ್ಯ ದಾವಣಗೆರೆ ಡಾನ್.
ದಾವಣಗೆರೆ ಡಾನ್ ಅಂತಂದೇಳಿ.
ಹಾಂ ಸರ್.
ಇದು ಏನಪ್ಪಾ ಅಂತಂದ್ರೆ ನಾವು 7-8 ವರ್ಷಗಳ ಕಾಲ ಒಂದು ಆ ಹೋರಿಲ್ ರೋಡ್ ಕಿಂಗ್ ಅಲ್ಲಿ ಮಾಡಿದ್ವಾ.
ಹಾಂ ಸರ್.
ಆ ಹೋರಿ ನಿನ್ನೇನ್ ವಯಸ್ಸಾಯ್ತು, ಇನ್ನೊಂದ್ ಅದಕ್ಕಿಂತ ಚೆನ್ನಾಗಿರೋದು ಒಂದು ಹೋರಿ ತರೋಣ ಅನ್ನೋದೊಂದು ಹುಚ್ಚಿತ್ತು. ಮತ್ತೆ ಅದ್ರ ಸಲುವಾಗಿ ಇದನ್ನ ನಮ್ಮ ಶಿಕಾರಿಪುರದ ಫ್ರೆಂಡ್ಸು, ಆಮೇಲೆ ನಮ್ಮ ಜಿನಹಳ್ಳಿ ಸಂತೋಷ್ ಅನ್ನೋರು ಕೊಡ್ಸಿದ್ದಿದ್ದು ಹೋರಿ.
ಹಾಂ ಸರ್. ಹಾಂ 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 ಸರ್.
ಅವಾಗ ಇದು ಬಂದು ಇದನ್ನ ಕೊಡ್ಸಿದ್ರು. ಇದನ್ನ ತಗೊಂಡ್ ಬಂದ್ವಿ. ತಂದಾಗೆಲ್ಲ ದುಬಾರಿ ಅಂತಂದೇಳಿ ಅನ್ಕೊಂಡ್ರು ಜನ ಎಲ್ಲ, 2 ಲಕ್ಷ ಕೊಟ್ಟಿಯಾರ ಹಂಗೆ ಹಿಂಗೆ ಅಂತ.
ಹಾಂ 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 ಸರ್. ಹಾಂ ಸರ್.
ಬಟ್ ಇವತ್ತು ಇದಕ್ಕೆ ಅದೇ ತರ ಫ್ಯಾನ್ಸ್ ಇದಾರೆ, ಅದ್ರ ವ್ಯಾಲ್ಯೂ ಹಂಗೆ ಐತೆ.
ಹಾಂ ಸರ್.
ಬಟ್ ಎಷ್ಟೇ ದುಡ್ಡು ಕೇಳಿದ್ರು ನಾವು ಕೊಡಲ್ಲ ಇವತ್ತು.
ಹಾಂ ಸರ್.
ಆ ತರ ನಮಗೆ ಒಂದು ಹೆಸರು ತಂದು ಕೊಟ್ಟೈತೆ, ಪ್ಲಸ್ ಆ ತರ ಹಬ್ಬ ಮಾಡೈತೆ.
ಹಾಂ ಸರ್. ಹಾಂ ಸರ್.
ಒಂದು ಬಲೂನ್ ಹೋರ್ಸ್ಬೇಕು ಅಂತಂದ್ರೆ
ಹಾಂ ಸರ್.
ಏನೇ ಅಂದ್ರು ಒಂದು ಹೈಟ್ ನಮ್ ಲೆಕ್ಕ ಹೈಟ್ ಲೆವೆಲ್ ಅಲ್ಲಿ ಇರ್ಬೇಕು ಬಲೂನ್ ಹೋರುವಂತ ಕೆಪಾಸಿಟಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು RL ಅಲ್ಲಿ ಇದ್ದಾಗಲೇ ನಾವು ಬಲೂನಿಗೆ PP ಹೋರಿ ಅಂತಂದೇಳಿ ಕನ್ವರ್ಟ್ ಮಾಡಿ ಸ್ಪೀಡ್ ಐತೆ ಅಂತಂದೇಳಿ ಇವತ್ತು PP ಹೋರಿಯಾಗಿ ಕನ್ವರ್ಟ್ ಮಾಡಿದೀವಿ. ಜನ ಎಲ್ಲೋದ್ರು ಇಷ್ಟು ಸೈಜ್ ಐತೆ, ಇಷ್ಟು ಚಿಕ್ಕ ಹೋರಿ ಹೆಂಗ್ ಹೋರ್ತತಲ್ಲ ಅಂತಂದೇಳಿ ಇದು ಬರೋ ಒಂದು ಇದಕ್ಕೆ ಅಚ್ಚರಿ ಆಗೋಗ್ಬಿಟ್ಟದ.
ಹಾಂ ಸರ್. ಹಾಂ ಸರ್. ಸರ್, ಇದ್ರದ್ದು ಹೆಸರೇನಂತಂದ್ರಿ ಸರ್?
ರೋಡ್ ಕಿಂಗ್ ಸಾಮ್ರಾಜ್ಯದ ದಾವಣಗೆರೆ ಡಾನ್ ಅಂತಂದೇಳಿ.
ರೋಡ್ ಕಿಂಗ್ ಸಾಮ್ರಾಜ್ಯದ Davanagere Don.
Don, ಹೌದು.
Super sir. Sir, ಈಗ ಯಾವ್ಯಾವ ಕಣದಲ್ಲಿ ಇದು ಆಟ ಆಡೈತೆ ಸರ್ ಈಗ?
ಇದು ಶಿಕಾರಿಪುರದಲ್ಲಿ ಆಡಿದೆ.
ಹಾಂ ಸರ್.
ನಮ್ಮ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಗುಡ್ಡಹಳ್ಳಿ, ಬೆಳಗುತ್ತಿ ಈ ತರದ್ರಲ್ಲೆಲ್ಲ ಬಿಟ್ಟಿವಿ ಊರ ಹಬ್ಬದಲ್ಲಿ.
ಹಾಂ ಸರ್. ಹಾಂ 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 ಸರ್.
ಆಮೇಲೆ ಮಾದಾಪುರ, ಕುಂಸಿ ಈ ಕಡೆ ಹೊರಗಡೆ ಎಲ್ಲ ಎಲ್ಲಾ ಹಬ್ಬದಲ್ಲೂ ಹೋಗಿದೆ.
ಹಾಂ ಸರ್. ಹಾಂ ಹಾಂ ಸರ್.
ಪ್ರೈಜಸ್ ಗೆದ್ದಿದೆ. ಬಂಪರ್ ಪ್ರೈಸ್ ಎಲ್ಲ ಮಾದಾಪುರದಲ್ಲಿ ಗೆದ್ದಿದೆ.
ಹಾಂ ಸರ್.
ಒಟ್ಟು ಈ ತರ ಒಟ್ಟು ಎಲ್ಲ ಹತ್ರನೂ ಈಗ ಆಟ ಆಡೈತೆ.
ಹೌದೌದು.
ಹಾಂ ಸರ್.
ಈ ಸಲ ಮತ್ತೆ ಹಬ್ಬ ಸ್ಟಾರ್ಟ್ ಆಗುತ್ತೆ ದೀಪಾವಳಿಯಿಂದ.
ಹಾಂ ಸರ್. ಹಾಂ ಹಾಂ ಹಾಂ
ದೀಪಾವಳಿಯಿಂದ ಮತ್ತೆ ಚೆನ್ನಾಗಿ ಹೋದ ವರ್ಷಕ್ಕಿಂತ ಜಾಸ್ತಿಯಾಗಿ ಹಬ್ಬ ಮಾಡ್ತೀವಿ.
ಹಾಂ ಹಾಂ ಸರ್. ಸರ್, ಈಗ ನೀವು ಇಲ್ಲೇನು ಒಂದು ಜವಾರಿ ಆಕಳನ್ನು ಸಹಿತ ಕಟ್ಟಿದ್ದೀರಿ.
ಹಾ ಸರ್.
ಇದು ಅಂದ್ರೆ ಏನು ಹಾಲಿನ ಪರ್ಪಸ್ಗೆ ಅಂತಲ್ಲ, ಏನು ಯಾವ ತರ ಅಂತ?
ನಾವು ಆಕ್ಚುಲಿ ಸರ್, ನಾವು ಯೂಸ್ ಮಾಡೋ ಹಾಲ್ ಬಂದು ಜವಾರಿದೆಯ.
ಹಾಂ ಸರ್.
ಹೊರಗಡೆ ಕೊಂಡ್ಕೊಂಡಾಗ್ಲಿ ಇದಾಗ್ಲಿ ಮಾಡಲ್ಲ.
ಹಾಂ ಸರ್.
ಜವಾರಿದು ಶಕ್ತಿಯುತ ಅಂತಂದೇಳಿ ಅನ್ಕೊಂಡು ನಾವು ಜವಾರಿ ಆಕಳ ಹಾಲು ನಮ್ಮ ಮಕ್ಳಿಗೆ, ಮಗಳಿದ್ದಾಳೆ, ಮಗಳಿಗೋಸ್ಕರ ತಂದಿದ್ದು.
ಹಾಂ ಸರ್. ಹಾಂ ಸರ್. ಹಾಂ
ಮಗಳು ಹುಟ್ಟಿದ ಒಂದು 3 ದಿವಸದಲ್ಲಿ ಆಕಳು ತಗೊಂಬಂದಿದ್ದು.
ಹಾಂ, ಈ ಆಕಳು ತಗೊಂಬಂದ್ರಿ.
ಈ ತಗೊಂಬಂದು 3 ವರ್ಷ ಆಯ್ತಿದು.
ಹಾಂ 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 ಸರ್, ಈಗ ಮತ್ತೆ ಆ ಕಡೆ ಇನ್ನೊಂದು ಓರಿ ಇದೆಯಲ್ಲ, ಅದು ಏನು ಸರ್ ಹೆಸರು?
ಹಾಂ ಸರ್. ಇದು ಸರ್, ಇದು ತಗೊಂಡ್ ಬಂದು 1.5 ವರ್ಷ ಆಯ್ತು.
ಹಾಂ ಸರ್.
1.5 ವರ್ಷ ಆಯ್ತು.
ಹಾಂ ಸರ್.
ಬಟ್ ಇದು ಇವಾಗ ನಾನು ರೋಡ್ ಕಿಂಗ್ ಅಂತ ಇಡ್ತೀನಿ.
ಹಾಂ ಸರ್.
ರೋಡ್ ಕಿಂಗ್ ಹಳೇದಾಗಿದ್ರಿಂದ ಅದು ಊರಲ್ಲಿ ಬಿಟ್ಟಿದ್ದೆ, ನಮ್ಮ ಮಾವರು ಮಾರಿದ್ರು.
ಹಾಂ ಸರ್.
ಅದ್ರ ನೆನಪಿಗೆ ಇದನ್ನ ರೋಡ್ ಕಿಂಗ್ ಆಗಿ ಕನ್ವರ್ಟ್ ಮಾಡಿದೀವಿ.
ಹ್ಞೂ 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 ಹ್ಞೂ
ಬಟ್ ಆಕ್ಚುಲಿ ಇದು ಬಂದು ನಾನು ಒಂದ್ ವರ್ಷ ಮೇಲ್ಪಟ್ಟು ತಗೊಂಡಿದ್ದು.
ಹಾಂ ಸರ್.
ನಮ್ಮ ಫ್ರೆಂಡು ಬೀರೇಶ್ ಅಂತ ಅವರಿದ್ರು ಶಿಕಾರಿಪುರದವರು.
ಹಾಂ ಸರ್.
ಅವರು ಹೋದ ವರ್ಷ ನಾನೇ ನಂಬರ್ 1 ಹೆಸರಲ್ಲಿ ಹಬ್ಬ ಮಾಡಿದ್ದಾರೆ.
ಹಾಂ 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 ಹಾಂ
ಇವಾಗ ನಾನು ಹಿಡ್ಕೊಂಡು ಬಂದು ರೋಡ್ ಕಿಂಗ್ ಅಂತ ಹೆಸರಲ್ಲಿ ಹಬ್ಬ ಮಾಡ್ತೀನಿ ಈ ವರ್ಷದಿಂದ.
ಹಾಂ ಹಾಂ ಸರ್. ಸರ್, ಈಗ ಇದು ಈ ಈ ಓರಿ ಎಲ್ಲೆಲ್ಲಿ ಯಾವ್ಯಾವ ಕಣದಾಗ ಆಡೈತೆ ಸರ್ ಈಗ ಇಲ್ಲಿವರೆಗೆ?
ಇದು sir Haragavalli, Shikaripura, speed with action, ಒಳ್ಳೆ ಚೆನ್ನಾಗಿ ಹಬ್ಬ ಮಾಡುತ್ತೆ ಸರ್ ಇದು.
ಹಾಂ sir. ಹ್ಞೂ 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 ಸರ್, ಅಂದ್ರೆ ಪ್ರೈಸ್ ಎಲ್ಲ ಯಾವ್ಯಾವ ಥರ ಹೊಡೆದ ಸರ್ ಈಗ?
ಭಾಳ ಪ್ರೈಸ್ಗಿಂತ ಜಾಸ್ತಿ ನಾವು ಇದು ಮಾಡಿಲ್ಲ ಸರ್, ಫ್ಯಾನ್ಸು.
ಓಹೋ, ಪ್ರೈಸೇ ನಿಮಗೆ ಇಂಪಾರ್ಟೆಂಟ್ ಅಲ್ಲ, ಒಂದು ಕ್ರೇಜ್ ಅಷ್ಟೇ.
ಇದು ಈ ಪ್ರೈಸ್ ಏನು ಇಂಪಾರ್ಟೆಂಟ್ ಅಲ್ಲ, ಒಂದು ಕ್ರೇಜು.
ಹಾಂ ಸರ್.
ನಾವು ಖರ್ಚು ಹಬ್ಬದಲ್ಲಿ ಖರ್ಚು ಮಾಡೋ ದುಡ್ಡೇನು ಪ್ರೈಸ್ ಗಳಿಸೋಕ್ಕಾಗಲ್ಲ.
ಹಾಂ ಸರ್.
ಬಟ್ ನಮಗೆ ಹೋರಿ ಹಬ್ಬ ಅನ್ನೋದು ಒಂದು ಹುಚ್ಚು, ಅದಕ್ಕೋಸ್ಕರ ಹೋರಿ ಸಾಕಿದೀವಿ.
ಹಾಂ ಸರ್.
ಹಿಂದೆಲ್ಲ ಹೆಂಗಿತ್ತು ಅಂತಂದ್ರೆ ಬೇಸಾಯ ಮಾಡೋ ಹೋರಿನ ಹಬ್ಬ ಮಾಡ್ತತಿ ಅಂದ್ರೆ ಖುಷಿಯಿಂದ ಹಬ್ಬ ಮಾಡಿ ಕೊಬ್ಬರಿ ಗಿಬ್ರಿ ಕಟ್ಟಿ ಬಿಡೋರು.
ಹಾಂ ಸರ್. ಹಾಂ ಸರ್.
ಆದ್ರೆ ಈಗೆಲ್ಲ ಹಂಗಲ್ಲ.
ಹಾಂ, ಹಿರೇಕೆರೂರು ಸೈಡ್ ಎಲ್ಲ ಕೊಬ್ಬರಿ ಹೋರಿ ಅಂತಲೇ ಒಂದು.
ಹಿರೇಕೆರೂರು, ಹಾನಗಲ್ಲು, ಬ್ಯಾಡಗಿ ಈ ತರದ್ರೆಲ್ಲ ಇರ್ತದೆ.
ಹಾಂ ಸರ್. ಹಾಂ ಸರ್.
ಇದು ಸ್ಪೀಡ್ ವಿತ್ ಆಕ್ಷನ್ ಇದೆ, ಸ್ಪೀಡ್ ವಿತ್ ಆಕ್ಷನ್ ಇದೆ.
ಹಾಂ ಹಾಂ ಹಾಂ
ಹಂಗಾಗಿ ಇದು ಒಂದಿರ್ಲಿ. ಇನ್ನು ನಾವು ತಗೊಂಡಾಗ ಎರಡಲ್ಲಿತ್ತು, ಈಗ ಆರಲ್ಲು,
ಹಾಂ ಸರ್. ಈಗ ಆರಲ್ಲಾಗ ಐತೆ, ನೀವು ತಗೊಂಡಾಗ ಎರಡಲ್ಲಿ ತಾನಿದ್ರಿ.
ಎರಡಲ್ಲು.
ಎರಡಲ್ಲಾಗ ತಾನಿದ್ರಲ್ಲ ಸರ್, ಏನು ರೇಟಿಗೆ ತಗೊಂಡಿದ್ರಿ ಸರ್?
3,20,000ಕ್ಕೆ ತಗೊಂಡಿದೆ ಸರ್.
ಏನು ಸರ್ ಹಂಗೆ ರೇಟ್?
ಅದೇ ಹೋರಿ ಹಬ್ಬ ಅನ್ನೋದು ಒಂದು ಹುಚ್ಚು.
ಹಾಂ.
ಹೋರಿ ಹಬ್ಬ ಅನ್ನೋದು ಹುಚ್ಚಿಗೆ ಇದು ಚಾಯ್ಸಿಂಗ್ ಹೋರಿ ಬೇರೆ, hallikarru hallikarru length line ಆ ಥರ ಐತೆ.
ಹ್ಞೂ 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 ಹ್ಞೂ
ಅದಕ್ಕೆ ದುಡ್ಡು ಹಾಕಿದ್ರದಕ್ಕೆ ಮೋಸ ಇಲ್ಲ ಅಂತಂದೇಳಿ ಹಾಕಿದ್ವಿ.
ಹ್ಞೂ
ಇದಕ್ಕೂ ಹಂಗೆ ಅಂದಿದ್ರು, ಇದಕ್ಕೇನು ದುಡ್ಡು ಇಷ್ಟ ಹಾಕಿದಾರೆ, ದುಡ್ಡಿಗೆ ಬೆಲೆ ಇತ್ತೋ ಇಲ್ಲೋ ಅಂತ.
ಹ್ಞೂ
ಇವತ್ತು ಅದು ಹೇಳ್ಬಾರ್ದು, ಬೆಲೆ ಕಟ್ಟಬಾರ್ದು ಬಸವಣ್ಣಗೆ.
ಹೌದು.
ಕೇಳ್ತಾರೆ ನೀವೇನ್ ರೇಟಿಗೆ ಕೊಡ್ತೀರಾ ಹೇಳು ಹೇಳು ಅಂತ.
ಹಾಂ ಸರ್.
ಬಟ್ ನಾವು ಕೊಡೋ ಇದ್ರಲ್ಲಿಲ್ಲ.
ಹ್ಞೂ ಹ್ಞೂ
ನಾವು ಸಾಕ್ಬೇಕು, ಅವು ಸುಖವಾಗಿರ್ಬೇಕು, ನಮ್ಮ ಹತ್ರ ಇರೋಷ್ಟು ದಿನ ಸುಖವಾಗಿರ್ಬೇಕು. ನಮಗೆ ಎಷ್ಟು ಖುಷಿ ಕೊಡ್ತಾವೋ ನಾವು ಅವನ್ನ ಅಷ್ಟು ಖುಷಿಲಿ ನೋಡ್ಕೊಂಬೇಕು ಅನ್ನೋದು ನಮ್ಮ ಆಸೆ.
ಹಾಂ ಸರ್. ಹಾಂ.
ಒಟ್ಟು ನೀವೇನು ಇದನ್ನ ಪ್ರೈಸ್ ಹೊಡಿಯಕ್ಕೆ ಅಂತ ಏನು ಇದನ್ನ ಮಾಡ್ಕೊಂಡ್ ಮಾಡ್ತಾ ಇಲ್ಲ.
ಇದರಿಂದ ಸರ್ ಲಾಭ ಐತೆ ಇದೈತೆ ಅಂತಂದೇಳಿ ನಾವು ಸಾಕಿಲ್ಲ. ನಮಗೆ ಒಂದು ಹೋರಿ ಹಬ್ಬ ಅನ್ನೋದೊಂದು ಹುಚ್ಚು.
ಹಾಂ ಸರ್. ಹ್ಮ್
ಆ ಹೋರಿ ಹಬ್ಬನ ನಾವು ಮನುಷ್ಯನಿಗೆ ಬರೀ ದುಡಿಮೆನೇ ಇರಬಾರ್ದು, ಸ್ಟ್ರೆಸ್ನೆಸ್ ಅದನ್ನು ರಿಲೀಫ್ ಮಾಡ್ಕೊಳಕ್ಕೆ ನಾವು ಎಲ್ಲರೂ ಬೇರೆ ಬೇರೆ ತರ ಇದನ್ ಮಾಡ್ತಾರೆ.
ಹ್ಮ್ ಹ್ಮ್
ನಾವೇನ್ ಮಾಡ್ತಾ ಇದೀವಿ, ಸ್ಟ್ರೆಸ್ ಕಡಿಮೆ ಮಾಡ್ಕೊಬೇಕು ಅಂದ್ರೆ ಹೋರಿ ಹಬ್ಬ ಮಾಡಿ ಸ್ಟ್ರೆಸ್ ಕಡಿಮೆ ಮಾಡ್ಕೊಂತೀವಿ.
ಹ್ಮ್ Yes sir, yes sir, yes. ಅಂದ್ರೆ ನಾವು ಒಂದೇನೋ ಒಂಥರ.
ಸ್ಟ್ರೆಸ್ ಆದರೆಲ್ಲ ಒಂದ್ ಕಡೆ ಟ್ರಿಪ್ ಹೋದೆ, ಜೂಜ್ ಮಾಡ್ದೆ, ಮಸ್ತಿ ಮಾಡ್ದೆ, ಮಜಾ ಮಾಡ್ದೆ, ಅಲ್ ಮಾಡ್ದೆ, ಅಲ್ಲೋದೆ, ಇಲ್ಲೋದೆ ಅಂತಂದೇಳಿ ಟೈಮ್ ವೇಸ್ಟ್ ಮಾಡ್ತಾರೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಬಟ್ ನಾವ್ ಹಂಗಲ್ಲ, ನಾವು ಹಬ್ಬ ಮಾಡಿ ಆ ಸ್ಟ್ರೆಸ್ ಏನೇ ಇರ್ಬೋದು ಅದನ್ನ ಕಳ್ಕೊಳ್ತೀವಿ ನಾವು ಸ್ಟ್ರೆಸ್ ಅನ್ನು.
ಹಾಂ ಸರ್. ಹಾಂ ಸರ್. ಸರ್ ಈಗ ಎರಡು ಆಟದ ಒಂತೂ ಎರಡು ಹೋರಿಗಳನ್ನ ತೋರಿಸಿದ್ರಿ.
ಹೌದು
ಸೊ ಅದಾದ್ಮೇಲೆ ಇನ್ನೊಂದು ಯಾವ್ದೋ ಒಂದು ಹೊಸದಾಗಿ ಒಂದು ಆಕಡಕ್ಕೆ ರೆಡಿ ಮಾಡ್ತಾ ಇದೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಸರ್.
ಹೌದು ಸರ್.
ಏನ್ ಸರ್ ಇಷ್ಟೊಂದು ಅಗ್ರೆಸಿವ್? ಹಾಂ ಸರ್.
ಇದು ಬಂದು ಸರ್ ಆಂಧ್ರ ಮತ್ತು ತಮಿಳ್ನಾಡು ಕರ್ನಾಟಕ ಮೂರು ಬಾರ್ಡರ್ ಮಧ್ಯೆ ತಗೊಂಡ್ ಬಂದಿರ್ತಕ್ಕಂಥ ಕರು ಇದು.
ಹಾಂ ಸರ್.
ಇದು ತಗೊಂಡ್ ಬಂದ್ 3 ವರ್ಷ ಆಯ್ತು.
ಹಾಂ ಸರ್.
ನಾನ್ ತಗೊಂಡ್ ಬಂದಾಗ 3 ತಿಂಗಳು ಕರ.
ಹಾಂ ಸರ್. ಹ್ಞೂ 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 ಹ್ಞೂ
ನಾವು ನಮ್ಮ ಶಿಕಾರಿಪುರ ಫ್ರೆಂಡ್ಸ್ ಬೀರಪ್ಪ ಅವರೆಲ್ಲ ಹೋಗಿದ್ವಿ.
ಹಾಂ ಸರ್.
ಅವಾಗ ಹೋದಾಗ ಈ ಕರು ಮಾಡೋ ಒಂದು ಇದಕ್ಕೆ ನಾವು 3 ತಿಂಗಳು ಕರಿಗೆ ಅವಾಗ್ಲೇ 29,500 ಕೊಟ್ಟಿದ್ವಿ ಖರೀದಿನೇ.
ಹಾಂ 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 ಸರ್.
ಹಾಲು ಸಣ್ಣ ಕರು ಇದ್ದಾಗ್ಲೇ ಇದು ಮಾಡೋ ಒಂದು ಇದಕ್ಕೆ ಒಳ್ಳೆ ಹಬ್ಬ ಮಾಡ್ಬೋದು ಅಂತ.
ಸಣ್ಣ ಕರು ಇದ್ದಾಗಲೇ. ಹಾಂ ಸರ್. ಹಾಂ ಸರ್.
ಬಟ್ ಬೆಳವಣಿಗೆ ಕಡಿಮೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ತರ ಊರ ಹಬ್ಬ ಮಾಡಿದೆ ಸರ್.
ಹಾಂ ಸರ್. ಕೀರ್ತಿ ದೊಡ್ಡದು. ಹಾಂ ಸರ್. ಹಾಂ ಸರ್.
ಈ ವರ್ಷ ನೋಡ್ಬೇಕು ಇದ್ರದಕ್ಕೆ.
ಹ್ಞೂ ಹ್ಞೂ ಈಗ ಆಲ್ರೆಡಿ ಹಬ್ಬ ಮಾಡಿದೆ ಸರ್ ಅದು ನಿಮ್ಮೂರಲ್ಲಿ?
ಹಬ್ಬ ಮಾಡಿದೆ, ಊರ ಹಬ್ಬ ಮಾಡಿದೆ ನಮ್ಮೂರಲ್ಲಿ. ಹೋದ ವರ್ಷ ದೀಪಾವಳಿ ಹಬ್ಬ ಮಾಡಿದೆ, ಚೆನ್ನಾಗ್ ಹೋಗೈತೆ.
ಹ್ಞೂ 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 ಹ್ಞೂ
ಅದಕ್ಕೇನು ಇವಾಗ ಸ್ವಲ್ಪ ಊರಲ್ಲೇ ಬಿಟ್ಟಿದ್ವಿ, ಕಡಿಮೆ ಆಗಿತ್ತು ಅದಕ್ಕೆ ಆಸಕ್ತಿ.
ಹ್ಞೂ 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 ಹಾಂ ಸರ್.
ಇವಾಗ ತೋರಿಸಿ ಚೆನ್ನಾಗಿ ನೋಡ್ಕೊಂತ ಇದೀವಿ, ನೋಡ್ಬೇಕು ಈ ಸಲ.
ಹ್ಞೂ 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 ಸರ್ ಈಗ ನಿಮ್ಮೂರಲ್ಲಿ ಮೂರು ಹಬ್ಬ ಇದಾವೆ ಈಗ ಒಟ್ಟು ಅಕ್ಕಪಕ್ಕದಾಗ ಎಲ್ಲ ಸೇರ್ಕೊಂಡು.
ಹಾ ಹೌದು, ಒಂದೇ ಹಬ್ಬ ಮಾಡಿರೋದು ನಮ್ಮೂರಲ್ಲಿ 3 ದಿನ.
ಇದು ಈ ಊರಿದು ನಿಮ್ಮ ಹೌದ್ರಾ?
ಹಾ
ಹಾಂ ಹಾಂ ಹಾಂ. ಓಕೆ ಸರ್, ಈಗ ನೀವೇನು ಈ ಒಂದು ಹೋರಿಗಳನ್ನೆಲ್ಲ ಇಷ್ಟೊಂದು ಇದ್ರಾಗ ಸಾಕ್ತಿರಲ್ಲ, ಈ ತರ ದಷ್ಟಪುಷ್ಟವಾಗಿ ಹೋರಿಗಳು ಬೆಳಿಬೇಕಂದ್ರೆ ನೀವು ಯಾವ ತರ ಏನಾದ್ರು ಫೀಡಿಂಗ್ ಏನಾದ್ರು ಸಪ್ರೇಟ್ ಆಗಿ ಏನಾದ್ರು ಇದು ಮಾಡ್ತೀರಾ?
ಹಾ ಸರ್. ಫೀಡಿಂಗ್ ಏನು ಇಲ್ಲ ಸರ್, ನಾವು ಕೆಲವೊಂದ್ ಟೈಮ್ ಹತ್ತಿ ಕಾಳು ಕೊಡ್ತೀವಿ.
ಹಾಂ ಸರ್.
ಹತ್ತಿ ಕಾಳು ಅವೈಲೇಬಲ್ ಇಲ್ಲ, ರೇಟ್ ಜಾಸ್ತಿ ಇತ್ತು ಅಂತಂದ್ರೆ ಶೇಂಗಾ ಹಿಂಡಿ ಒಂದ್ ಅರ್ಧ ಕೆಜಿ ಅಷ್ಟು ಹುಳ್ಳಿ ಇಡ್ತೀವಿ.
ಹಾಂ ಸರ್. ಹಾಂ ಸರ್.
ಇವತ್ ಬೆಳಗ್ಗೆ ನೆನೆ ಹಾಕಿ ತಿರ್ಗಿ ಬೆಳಿಗ್ಗೆ ಕೊಟ್ಬಿಡ್ತೀವಿ.
ಹಾಂ ಸರ್.
ಸ್ಪೆಷಲ್ ಟ್ರೀಟ್ಮೆಂಟ್ ಅನ್ನೋದು ಏನಿಲ್ಲ ಸರ್, ಮಾಮೂಲಾಗಿ ಯಾವ ತರ ಹಸು ಸಾಕ್ತಿವೋ ಅದೇ ತರ ಇವನು ಸಾಕೋದು.
ಹ್ಞೂ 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 ಹಾಂ
ಏನಪ್ಪಾ ಕೇರ್ ಜಾಸ್ತಿ ಇರ್ತೈತಿ, ಮೈ ಕಡ್ತಾ ಬರ್ಲದ್ದಂಗೆ ಸ್ನಾನ ಮಾಡ್ಸೋದು, ಕ್ಲೀನ್ನೆಸ್ ಅದನ್ನ ಮಾತ್ರ ಚೆನ್ನಾಗಿ ಇಡ್ಕಂತೀವಿ.
ಹ್ಞೂ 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 ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ಬಟ್ ನಾವೇನು ಕ್ಲೀನಿಂಗು ಅವಕ್ಕೆ ಟೈಮಿಗೆ ಸರಿಯಾಗಿ ಫೀಡು.
ಉಣ್ಣೆ ಗಿಣ್ಣೆ ಹಚ್ಲದ್ದಂಗೆ ಅವಕ್ಕೆ ಕ್ಲೀನಾಗಿ ಕ್ಲೀನ್ನೆಸ್ ಅದು ಹಿಡ್ಕೊಳ್ಳೋದೇ ಒಂದು ಇಂಪಾರ್ಟೆಂಟ್.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಸರ್, ಈಗ ನಾವು ಆಗ್ಲೇ ಒಂದು ಸಣ್ಣದೊಂದು ಎಣ್ಗರ ನೋಡಿದ್ವಿ.
ಹೌದು.
ಅದು ಹೋರಿಕರು ಟೈಪ್ ಕಾಣ್ತತೆ. ಅದಕ್ಕೆ ಏನಾದ್ರು ವಿಶೇಷವಾಗಿ ಏನಾದ್ರು ಫೀಡ್ ಮಾಡ್ತಾ ಇದೀರಾ?
ವಿಶೇಷವಾಗಿ ಏನಿಲ್ಲ ಸರ್.
ಹಾಂ ಸರ್.
ಅದು ಅದ್ರ ತಾಯಿ ಬಂದು ಅಲ್ಲಿದೆ.
ಹಾಂ ಸರ್.
ಅದ್ರ ತಾಯಿ ಏನು ಅಂತಂದ್ರೆ ಫಸ್ಟ್ ನಿನ್ನು ಈ ಸಲನೇ ಅದನ್ನ ಕರು ಹಾಕಿರೋದು, ಫಸ್ಟ್ ಸೂಲು ಅಂತೀವಿ ನಮ್ ಕಡೆ.
ಹಾಂ ಸರ್. ಹಾಂ ಸರ್.
ಅದೇನಪ್ಪಾ ಅಂತಂದ್ರೆ ಕೈ ಮುಟ್ಟಿದ್ರೆ ಒದಿತದೆ ಜವಾರಿ.
ಹ್ಮ್ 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 ಹ್ಮ್
ಆ ಒದಿಯೋದನ್ನ ಅವಾಯ್ಡ್ ಮಾಡೋದಕ್ಕೆ ಅದನ್ನ ಕರುನ್ ಕೂಡ್ತಾ ಇದ್ದೀವಿ.
ಹ್ಮ್
ಅದು ಕರು ಕೂಡಿ ಕೂಡಿ ಇಡೀ ಹಾಲು ಕುಡ್ದು ಕುಡ್ದು ಆ ತರ ಒಳ್ಳೆ ಬೆಳವಣಿಗೆ ಬಂದೈತೆ.
ಹ್ಮ್ ಓ, ಒಟ್ಟು ನೀವು ಕರ್ಕನಕ್ ಬಿಟ್ಕಂತ ಇಲ್ಲ ಅದು.
ಬಿಟ್ಕೊಂಡಿಲ್ಲ.
ಹಾಂ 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 ಹಾಂ
ಆ ಆಕಳು ಕೊಡ್ತಾ ಇತ್ತು ನಮಗೆ ಹಾಲ್ನ.
ಹ್ಮ್
ಹಂಗಾಗಿ ಅದ್ ಕರುನೆ ಕುಡಿಲಿ, ಕರು ಸುಖ ಬರ್ಲಿ ಅಂತಂದ್ ಹೇಳ್ಬಿಟ್ಟು.
ಹ್ಮ್ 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 ಒಳ್ಳೆ ಚೆನ್ನಾಗಿ ಬಂದದ ಸರ್ ಅದು.
ಹೋರಿ ಕರು ತರ ಇದೆ, ಹೋರಿ ಕರುನ ಹೋರಿ ಕರುನ ಅಂತಂದೇಳಿ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದು ಮೇ ಬಿ ರೇಸ್ ಅಲ್ಲಿ ಪಾಸ್ ಆಗ್ಬೋದು ಅನ್ನೋ ಒಂದು ಇದು ಇದೆ.
ಹಾಂ ಸರ್.
ಅದ್ರದ್ದು ಒಂದು ವಿಡಿಯೋ ಇದೆ ಸರ್.
ಹಾಂ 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 ಹಾಂ
ವಿಡಿಯೋ ನೋಡಿದ್ರೆ ನಾವು ಅಲ್ಲೊಂದು ಏನೋ ರೂಮ್ ತರ ಇದೆ, ಆ ರೂಮಿಂದ ಮೇಲ್ ಜಿಗ್ದಿದೆ, ಯಾವ್ದು ಡ್ರಮ್ ಗಿಮ್ಮು ಏನು ಟಚ್ ಮಾಡ್ದಂಗೆ.
ಹಾಂ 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 ಸರ್.
ಅದಕ್ಕೆ ಆಶ್ಚರ್ಯ.
ಹಾಂ, ಯಾವಾಗ ನಿನ್ನೆ ನೈಟ್ ಅಂದ್ರಲ್ಲ ನೀವು?
ನಿನ್ನೆ ನೈಟ್.
ಹಾಂ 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 ಸರ್.
ಅವಕ್ಕೇನ್ ಸರ್, ನಾವ್ ಹೆಂಗ್ ನೋಡ್ಕಂತೀವೋ ಹಂಗೆ ಅವು ನಮ್ಮನ್ನ ಇದನ್ ಮಾಡ್ತವೆ.
ಅದೇ ಅದೇ ಸರ್. ಸರ್, ಈಗ ಇದಕ್ಕೇನಂತ ಹೆಸರಿಟ್ಟಿದ್ದೀರಿ ಅಂದ್ರೆ ಸರ್?
ಸರ್, ಅದಕ್ಕೇನು ಹೆಸರಿಟ್ಟಿಲ್ಲ, ನೋಡೋಣ ಹಬ್ಬ ಹೆಂಗ್ ಮಾಡ್ತೈತಿ.
ಇನ್ನು ಒಟ್ಟಿನ ಏನು ಫೈನಲ್ ಮಾಡಿಲ್ಲ. ಹಾಂ ಹಾಂ
ಇದಕ್ಕಿಂತ ಹಿಂದೆ ಇನ್ನು 4 ಕರುಗಳಿದ್ದು ಸರ್.
ಹಾಂ ಸರ್.
ಅವನ್ನೆಲ್ಲ ಫ್ರೆಂಡ್ಸ್ ಅವ್ರ ಇವ್ರಿಗೆ ಅಂತಂದೇಳಿ ಎಷ್ಟ್ ಹಿಡ್ಕೊಂಡ್ ಹಬ್ಬ ಮಾಡ್ತೀರಾ ಅಂತಂದದಕ್ಕೆ ಊರಿಗೆ ಕೊಟ್ಟಿದ್ದೆ.
ಹಾಂ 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 ಹಾಂ
ಇಲ್ಲಿಂದ ಹೇರ್ಕೊಂಡ್ ಹೋಗಿ ಇಳ್ಸಕರೆ ಒಂದ್ ಕಾಲು ಮುರಿದು ಇದಾಯ್ತು.
ಹಾಂ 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 ಸರ್.
ಈ ತರ ಆಗ್ಬಿಟ್ಟಿದೆ.
ಓಕೆ ಸರ್, ಇಷ್ಟ ತನಕ ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ಮಾಹಿತಿನ ನೀಡಿದ್ರಿ ಅನ್ಕೊಂತೀವಿ. Thank you sir, ಧನ್ಯವಾದಗಳು ಸರ್.
Thank you sir, ಧನ್ಯವಾದ.